ನೀವು ಇಂಡಿಯನ್ ನೇವಿದಲ್ಲಿ ಕೂಡ ಕೆಲಸ ಮಾಡಿದ್ದೀರಿ ಅನ್ನುವಂಥ ವಿಚಾರ.
ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಒಂದು ಉತ್ತಮವಾದಂಥ ಶಿಕ್ಷಣ ಸಿಗಬೇಕು ಅನ್ನೋದು ನನ್ನ ಕನಸು.
ಹ್ಮ್
ಗೃಹಮಂತ್ರಿಗಳ ಮನೆ ಮುಂದೆ ಹೋರಾಟ ಮಾಡಬೇಕು, ಮನೆಗೆ ಮುತ್ತಿಗೆ ಹಾಕಬೇಕು ಅಂತ ನಿರ್ಧಾರ ಮಾಡ್ತೀವಿ. Rural Institute of Computer Technology ಅಂತ ಮಾಡ್ಕೊಂಡಿದ್ದಂಥ ಒಂದು ಸಂಸ್ಥೆ.
ಓಕೆ ಹ್ಮ್ ಹ್ಮ್ ಹ್ಮ್
ನಾನು ಈಗಲೂ ಕೂಡ R I C T Devaraj ಅಂದರೆ ಭಾಳಷ್ಟು ಜನ ಗುರುತಿಸ್ತಾರೆ.
ಓಕೆ ಓಕೆ ಆತ್ಮೀಯ ವೀಕ್ಷಕರೇ, ತಮಗೆಲ್ಲ swarasyamadhyama ಚಾನಲ್ಗೆ ಪ್ರೀತಿಪೂರ್ವಕವಾದ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ಒಬ್ಬ ಅಪರೂಪದ ವ್ಯಕ್ತಿನ ಇಂಟರ್ವ್ಯೂ ಮಾಡೋಕ್ಕೋಸ್ಕರ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಅನ್ನೋ ಊರಿಗೆ ಬಂದಿದ್ದೇನೆ. ಸೊ ಇವರು ತುಮಕೂರು ಯೂನಿವರ್ಸಿಟಿಯ ಸಿಂಡಿಕೇಟ್ ಮೆಂಬರು, ನಂತರ ರಿಷಿಕುಲಂ ವಿದ್ಯಾಪೀಠ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಮಾಲೀಕರು ಮತ್ತು ಚೇರ್ಪರ್ಸನ್ ಕೂಡ ಹೌದು. ಅದೇ ರೀತಿ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಯ ಮಾಜಿ ಸಿಂಡಿಕೇಟ್ ಮೆಂಬರ್ ಕೂಡ ಹೌದು. ಸೊ ಇವರ ಒಂದು ಅನೇಕ ರೀತಿಯ ಚರ್ಚೆಗಳನ್ನ ನಾನು ಇಂಟರ್ವ್ಯೂ ಮಾಡೋದಕ್ಕೋಸ್ಕರ ಬಂದಿದ್ದೇನೆ. ಈ ವ್ಯಕ್ತಿ ಹೆಸರು ಬಂದು ದೇವರಾಜ್ ಅಂತ ಹೇಳಿ. ಸೊ ಸಾಕಷ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ, ಅಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಅದ್ಭುತವಾದ ಒಂದು ಕೊಡುಗೆಯನ್ನ ಕೊಡ್ತಿದ್ದಾರೆ. ಸೊ ಮೊದಲನೇದಾಗಿ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಾ ಇದ್ದೇನೆ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ, ತಾವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್.
Thank you.
ಮೊದಲನೇದಾಗಿ ನಿಮ್ಮ ಒಂದು ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನಿರಂತರವಾಗಿ ಸೇವೆಯನ್ನ ಸಲ್ಲಿಸ್ಕೊಂಡು ಬರ್ತಿದ್ರಿ. ಸೊ ಯಾವ ತರ ಅನಿಸ್ತಿದೆ ಸರ್? ಅಂದ್ರೆ ಒಂದು ಶಿಕ್ಷಣ ಸಂಸ್ಥೆಗೆ ಒಂದು ಆಯ್ಕೆ ಮಾಡ್ಕೊಳ್ಳುವಂಥದ್ದು ತುಂಬಾ ದೊಡ್ಡ ವಿಷಯ. ಸೊ ಅದ್ರ ಲಾಂಗ್ ಟರ್ಮ್ ಅಲ್ಲಿ ನಿಂತ್ಕೊಳ್ಳೋದು ಕೂಡ ಇನ್ನೊಂದು ವಿಷಯ. ಸೊ ಅದ್ರ ವಿಚಾರವಾಗಿ ಮಾತಾಡೋದೇ ಸರ್.
ಖಂಡಿತ ಭಾಳ ತೃಪ್ತಿಕರವಾಗಿದೆ ಆ್ಯಕ್ಚುಲಿ.
ಓಕೆ
ನನ್ನ ಜೀವನದಲ್ಲಿ ಎಲ್ಲೆಲ್ಲಿ ಯಾವುದು ಅತ್ಯವಶ್ಯಕ ಅಂತ ಇತ್ತೋ, ಬಹುಶಃ ಶಿಕ್ಷಣ ಏನಾದರೂ ನಾವು ಪಡ್ಕೊಳ್ಳಿಲ್ಲ ಅಂತಂದಿದ್ರೆ ಇವತ್ತು ಈ ಸ್ಥಾನದಲ್ಲಿ ನಾನು ಇರ್ತಿರ್ಲಿಲ್ಲ ಅನ್ನೋದು ಎಷ್ಟೇ ಅಷ್ಟೇ ಸತ್ಯ.
ಹ್ಮ್ ಓಕೆ
ಅದಕ್ಕೋಸ್ಕರ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಒಂದು ಉತ್ತಮವಾದಂಥ ಶಿಕ್ಷಣ ಸಿಗಬೇಕು ಅನ್ನೋದು ನನ್ನ ಕನಸು.
ಹ್ಮ್ ಹ್ಮ್
ಹಾಗಾಗಿನೇ ಈ ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟಿದ್ದೀನಿ.
ಓಕೆ
ಹೆಜ್ಜೆ ಇಡ್ತಾ ದಾಪುಗಾಲು ಇಡ್ತಾ ಒಂದು ಉತ್ತಮ ಮಟ್ಟಕ್ಕೆ ಹೋಗ್ತಿದ್ದೀನಿ ಅನ್ನೋದು ಕೂಡ ಖುಷಿ ಇದೆ.
ಹ್ಮ್ ಅಂದ್ರೆ ಸರ್, ಈಗ ಅಧ್ಯಾಪಕರಾಗಿ ಸೇವೆ ಸಲ್ಲಿಸೋದು ಒಂದು, ನಂತರ ಶಿಕ್ಷಣ ಸಂಸ್ಥೆನ ಕಟ್ಟಿ ಆ ಕ್ಷೇತ್ರದಲ್ಲಿ ಒಂದಷ್ಟು ಮಕ್ಕಳಿಗೆ ಒಂದು ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕೆ ನಡೆಸ್ತಿರೋದು ಇನ್ನೊಂದು ವಿಶೇಷ ಅಂತ ಹೇಳ್ಬೋದು. ಸೊ ಈ ಒಂದು ಜರ್ನಿ ಬಗ್ಗೆ ಮಾತನಾಡೋದಾದ್ರೆ
ಅದೇ ನಾನು ಈಗಾಗಲೇ ಹೇಳಿದಾಗೆ ನಾನು ಭಾಳ ಬಡ ಕುಟುಂಬದಿಂದ, ಬಡ ಕುಟುಂಬ ಅನ್ನೋದಕ್ಕಿಂತ ಕೂಲಿ ಮಾಡೋ ಕುಟುಂಬದಿಂದ ಬಂದಂಥವನು.
ಎಸ್ ಹ್ಮ್ ಹ್ಮ್
ನಮ್ಮ ಕಾಲದಲ್ಲಿ ನಾವು ಓದಂಥ ಪೂರ್ತಿ ನನ್ನ ಶಿಕ್ಷಣವನ್ನು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲೇ ನಾ ಮಾಡಿದಂಥವನು.
ಹ್ಮ್ ಓಕೆ
ಆದರೆ ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಕ್ಷೇತ್ರ ಭಾಳ ಸ್ಪರ್ಧಾತ್ಮಕವಾಗಿದೆ.
ಹೌದು.
ಮಕ್ಕಳಿಗೆ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣ ಸಿಗಬೇಕಾಗಿದೆ.
ಹ್ಮ್
ಹಾಗಾಗಿ ನನ್ನ ಒಂದು ಕನಸಿದ್ದೇನಂತಂದರೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಲಕ್ಷ ಲಕ್ಷ ಕೊಟ್ಟು ಶುಲ್ಕವನ್ನು ಕೊಟ್ಟು ಓದಿಸೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಕೈಗೆಟುಕೋ ದರದಲ್ಲಿ ಅಟ್ಲೀಸ್ಟು ರೈತರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ, ದಿನನಿತ್ಯ ಜೀವನವನ್ನು ನಡೆಸೋದಕ್ಕೆ ಕಷ್ಟ ಅನ್ನೋಂಥ ಒಂದು ಪರಿಸ್ಥಿತಿ ಇರೋಂಥವ್ರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಕಟ್ಕೊಂಡು ಶು ಫೀಸ್ ಕಟ್ಕೊಂಡು ಒಂದು ಒಳ್ಳೆ ಶಿಕ್ಷಣವನ್ನು ಬೆಂಗಳೂರಿನಲ್ಲಿ ನೀಡ್ತಾ ಇರೋಂಥ ಒಂದು ಶಿಕ್ಷಣ, ಉತ್ತಮವಾದಂಥ ಶಿಕ್ಷಣವನ್ನು ಗ್ರಾಮೀಣ ಭಾಗದಲ್ಲಿ ನೀಡಬೇಕು ಅಂತನ್ನೋಂಥದ್ದು ನನ್ನ ಕನಸಾಗಿತ್ತು.
ಹ್ಮ್ ಹ್ಮ್ ಎಸ್ ಹ್ಮ್ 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 ಓಕೆ
ಹಾಗಾಗಿ ಪ್ರಾರಂಭ ಮಾಡಿ ಹದಿನೈದು ವರ್ಷ ಆಗಿದೆ.
ಹ್ಮ್ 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 ಓಕೆ ಹ್ಮ್ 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 ಓಕೆ ಸೊ ನಿಮ್ಮ ಶಿಕ್ಷಣ ಕ್ಷೇತ್ರದ ವಿಚಾರವಾಗಿ ನಾನು ಆಮೇಲೆ ಮತ್ತೆ ಮಾತಾಡ್ಸ್ತೇನೆ.
ಏಳು ಬೀಳುಗಳ ನಡುವೆ ಭಾಳ ಉತ್ತಮವಾಗಿ ನಡ್ಸ್ಕೊಂಡು ಹೋಗ್ತಿದ್ವಿ. ತೃಪ್ತಿ ಇದೆ, ಭಾಳ ಖುಷಿ ಇದೆ.
ಸೊ ಇವಾಗ ನಾನು ಸರ್ ನಂದು ಒಂದು ವಿಷಯ ಏನಂತಂದ್ರೆ, ಸೊ ನೀವು ಆರಂಭಿಕವಾಗಿ ಅಧ್ಯಾಪಕ ವೃತ್ತಿ ಮಾಡ್ತಿರ್ಬೇಕಾದಾಗ ಒಂದು ಕಂಪ್ಯೂಟರ್ ತರಬೇತಿ ಕೂಡ ನೀವು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪಣ ತೊಟ್ಟು ಒಂದಷ್ಟು ಮಕ್ಕಳಿಗೆ ಯೂಸ್ ಆಗಲಿ ಅಂತ ಶಿಕ್ಷಣ ಕೂಡ ಕೊಟ್ಟಿದ್ರಿ. ಸೊ ಅದು ತುಂಬಾ ಜನಕ್ಕೆ ಯೂಸ್ ಆಗಿ ತುಂಬಾ ಜನ ಈಗ ಸೆಟ್ಲ್ ಆಗಿದ್ದಾರೆ. ಸೊ ಆ ಒಂದು ಜರ್ನಿ ಬಗ್ಗೆ ಮಾತಾಡೋದು ಸರ್.
ಅದೊಂದು ಭಾಳ ಒಂದು ವಿರುದ್ಧ ದಿಕ್ಕಿನ ಮಜಲದು.
ಓಕೆ.
ಏಕೆಂತಂದರೆ ನಾವೆಲ್ಲ ಓದ್ಬೇಕಾದ್ರೆ ಯಾರೋ ನಮ್ಮ ಸ್ನೇಹಿತರೆಲ್ಲ ಬೆಂಗಳೂರಿನಲ್ಲಿ ಎನ್ ಐ I T ಮತ್ತು ಆಪ್ಟೆಕಲ್ಲಿ ಕಂಪ್ಯೂಟರ್ ಕಲಿತಿದ್ದಾರೆ ಅಂತಂದಾಗ ಎಷ್ಟು ಫೀಸ್ ಕಟ್ತೀರಿ ಅಂತ ಕೇಳಿದ್ರೆ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಅಂತ ಹೇಳ್ತಿದ್ರು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ಆ ಫೀಸ್ ನೋಡಿನೇ ನನ್ನ ಜೀವನದಲ್ಲಿ ಬಹುಶಃ ನನ್ನ ಕೈಲಿ ಕಂಪ್ಯೂಟರ್ ಕಲಿಯೋಕೆ ಆಗೋಲ್ಲ ಅಂತೇಳಿ ನಿರ್ಧಾರ ಮಾಡಿ ಕಂಪ್ಯೂಟರ್ ಕಲಿಯೋದನ್ನೇ ಬಿಟ್ಟಿದ್ದಂಥವನು.
ಹ್ಮ್ ಹ್ಮ್ ಓಕೆ
ನಾನು ಡಿಗ್ರಿ ಮುಗಿದ ನಂತರ ಒಂದು ಕಂಪ್ನಿಗೆ ಕೆಲಸಕ್ಕೆ ಅಂತೇಳಿ ಇಂಟರ್ವ್ಯೂಗೆ ಹೋದಾಗ ನಿಮ್ಗೆ ಕಂಪ್ಯೂಟರ್ ಬರುತ್ತಾ ಅಂತ ಕೇಳಿದ್ರು.
ಹ್ಮ್ ಓಕೆ
ಕಂಪ್ಯೂಟರ್ ಬರುತ್ತಾ ಅಂತ ಕೇಳಿದ್ರೆ ಎಲ್ಲಿ ಕಂಪ್ಯೂಟರ್ ಕಲ್ತಿದ್ದೀನಿ, ನಾನು ಓದಿದ್ದೆಲ್ಲ ಗೌರ್ಮೆಂಟ್ ಶಾಲೆಗಳು, ಗೌರ್ಮೆಂಟ್ ಶಾಲೆಗಳಲ್ಲಿ ಕಲ್ತಿದ್ದರಿಂದ ಕಂಪ್ಯೂಟರ್ ಕಲ್ತಿರೋಂಥ ಪ್ರಮೇಯ ಬರಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಶು ಆ ಶುಲ್ಕವನ್ನು ಭರಿಸೋದಕ್ಕೆ ನನ್ನ ಕೈಲಿ ಸಾಧ್ಯವೇ ಇರಲಿಲ್ಲ.
ಓಕೆ ಓಕೆ
ಯಾಕೆಂದ್ರೆ ನಾನು ಇಡೀ ಜೀವನದಲ್ಲಿ ಶಿಕ್ಷಣಕ್ಕೆ ಒಂದು ಹತ್ತು ಸಾವಿರ ಕೂಡ ಖರ್ಚು ಮಾಡಿಲ್ಲ ಅಂತನ್ನಂಥವನು ನಾನು ಇನ್ನೆಲ್ಲಿಂದ ತಂದು ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಕಂಪ್ಯೂಟರ್ ಶಿಕ್ಷಣಕ್ಕೆ ಕಟ್ಟಲಿ ಅನ್ನೋಂಥ ಒಂದು ಪರಿಸ್ಥಿತಿಲಿದ್ದಂಥವನು.
ಹ್ಮ್ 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 ಓಕೆ ಹ್ಮ್
ಅಂಥ ಪರಿಸ್ಥಿತಿನಲ್ಲಿ ಕೊನೆಗೆ ಕಂಪ್ಯೂಟರ್ ಕಲಿದೇ ಇದ್ದರೆ ಕೆಲಸ ಸಿಗಲ್ಲ ಅಂತ ರಿಯಲೈಸೇಷನ್ ಆಯಿತು.
ಹ್ಮ್ ಓಕೆ ಹ್ಮ್
ಅವಾಗ ನಾನೇ ಖುದ್ದು ಒಂದು ಸಣ್ಣ ಕಂಪ್ಯೂಟರ್ ಸಂಸ್ಥೆನಲ್ಲಿ ಒಂದು ಎರಡು ಮೂರು ತಿಂಗಳ ಕೋರ್ಸ್ಗೆ, ಬೇಸಿಕ್ ಕೋರ್ಸ್ಗೆ ಸೇರಿಕೊಂಡೆ ನಾನು.
ಅಂದರೆ ಯಾವ ಒಂದು ವರ್ಷದಲ್ಲಿ?
ಎರಡು ಸಾವಿರದ ಎರಡನೇ ಇಸ್ವಿ ಎರಡು ಸಾವಿರದ ಎರಡನೇ ಇಸ್ವಿ ನಾನು ಡಿಗ್ರಿ ಆಗ್ತಾನೆ, ನಾನು ಡಿಗ್ರಿ ಮುಗಿದಿತ್ತು, ಆಗ್ತಾನೆ ಸೇರಿಕೊಂಡೆ.
ಓಕೆ ಓಕೆ ಹ್ಮ್ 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 ಹ್ಮ್
ಒಂದು ಮೂರು ತಿಂಗಳು ಕೋರ್ಸ್ಗೆ ಸೇರಿಕೊಂಡೆ.
ಹ್ಮ್
ಕೊನೆಗೆ ಮೂರು ತಿಂಗಳು ಕೋರ್ಸ್ಗೆ ಸೇರ್ಕೊಂಡು ಅದಕ್ಕೆ ಆರುನೂರು ರೂಪಾಯಿ ಶುಲ್ಕ, ಆರುನೂರು ರೂಪಾಯಿ ಶುಲ್ಕ ಕಟ್ಟಿ ಆರುನೂರು ರೂಪಾಯಿ ಪೂರ್ತಿ ಕಟ್ಟಿರಲಿಲ್ಲ, ಮುನ್ನೂರು ರೂಪಾಯಿ ಕಟ್ಟಿದ್ದೆ.
ಹ್ಮ್ ಹ್ಮ್
ಇನ್ನು ಉಳಿದಿದ್ದು ಮುನ್ನೂರು ರೂಪಾಯಿ ಕಟ್ಟೋದು ನನ್ನ ಕೈಲಿ ಶಕ್ತಿ ಇರಲಿಲ್ಲ.
ಓಕೆ
ಆಗ ಆ ಶ ಆ ತರಬೇತಿ ಸಂಸ್ಥೆ ನಡೆಸ್ತಿದ್ದಂಥವರು, ನೀನು ಭಾಳ ಚೆನ್ನಾಗಿ ಕಲ್ತ್ಕೊಳ್ತಿದ್ಯಾ, ನೀನೇ ಒಂದು ಸ್ವಲ್ಪ ಹೇಳ್ಕೊಟ್ಕೊಂಡು ಇಲ್ಲೇ ಹೇಳ್ಕೊಟ್ರೆ, ನೀನು ಕಲ್ತಾದ್ಮೇಲೆ ಇಲ್ಲೇ ಹೇಳ್ಕೊಟ್ರೆ ಆ ಮುನ್ನೂರು ರೂಪಾಯಿನ ಕಟ್ಟೋದು ಬೇಡ ಅಂತ ಹೇಳಿದ್ರು.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಕೊನೆಗೆ ಅದೃಷ್ಟವಶಾತ್ ಒಂದು ಆರು ತಿಂಗಳಾದಮೇಲೆ ಆ ಸಂಸ್ಥೆಯನ್ನು ಸಣ್ಣ ಮೊತ್ತಕ್ಕೆ ನಾನೇ ಖರೀದಿ ಮಾಡಿದೆ.
ಹ್ಮ್ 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 Okay, that's great. Hmm hmm hmm
ನನ್ನ ಹತ್ರ ಶಕ್ತಿ ಇರಲಿಲ್ಲ, ಸಾಲ ಮಾಡಿ ಖರೀದಿ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿಂದ ಪ್ರಾರಂಭ ಆಯಿತು. ನಂತರ ಇನ್ನು ಈ ಭಾಗದಲ್ಲಿ, ಹಳ್ಳಿ ಭಾಗದಲ್ಲಿ ಯಾರೂ ಕೂಡ ಕಂಪ್ಯೂಟರ್ ಶಿಕ್ಷಣ ವಂಚಿತರಾಗಬಾರ್ದು, ಹಳ್ಳಿ ಭಾಗದಲ್ಲಿ ತುಂಬ ಕಡಿಮೆ ಮೊತ್ತಕ್ಕೆ ಕಂಪ್ಯೂಟರ್ ಶಿಕ್ಷಣವನ್ನು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಡಿಗ್ರಿ ಮಾಡ್ಕೊಂಡಿರ್ತಿದ್ರು, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿರ್ತಿದ್ರು, ಏನೇ ಮಾಡಿದ್ರು ಕೂಡ ಕೆಲಸ ಸಿಗ್ತಿರ್ಲಿಲ್ಲ.
ಓಕೆ
ಆದರೆ ಕಂಪ್ಯೂಟರ್ ಶಿಕ್ಷಣ ಎಸೆನ್ಷಿಯಲ್ ಅಂತ ಗೊತ್ತಾಯಿತು, ಇದು ಬೇಕೇ ಬೇಕು ಅನ್ನೋಂಥ ಒಂದು ಗೊತ್ತಾಯಿತು ನನಗೆ ಆ್ಯಕ್ಚುಲಿ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಆವಾಗ ಪ್ರತಿ ಹಳ್ಳಿ ಮಗು ಕೂಡ ಬರೀ ತಿಂಗಳಿಗೆ ಮುನ್ನೂರು ರೂಪಾಯಿ ದರದಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನು ನೀಡ್ತಾ ಹೋದೆ.
ಹ್ಮ್ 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 ಓಕೆ ಎಸ್
ನೀವು ನಂಬಲಿಕ್ಕಾಗಲ್ಲ, ಬಹುಶಃ ಈ ಈಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳು ಸಾವಿರಾರು ಜನ ಸ್ಟ್ರೆಂತ್ ಇರುತ್ತಲ್ಲ, ಆಗ ನನ್ನ ಟ್ರೈನಿಂಗ್ ಸೆಂಟರ್ಗಳಲ್ಲಿ ಒಂದೊಂದು ತಿಂಗಳಿಗೆ ಐನೂರು ಜನ ಆರುನೂರು ಜನ ಕಲಿತಿದ್ರು.
ಹ್ಮ್ ಹೌದು ಹ್ಮ್ ಹ್ಮ್ ಓ, ಅಷ್ಟು ಡಿಮ್ಯಾಂಡ್.
ಬ್ಯಾಚ್ ವೈಸ್ ಬೆಳಗ್ಗೆ ಆರು ಗಂಟೆಗೆ ಬ್ಯಾಚ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಬ್ಯಾಚ್ ಮುಗೀತಿತ್ತು.
ಓಕೆ ಓಕೆ
ಡಿಗ್ರಿ ಮುಗಿಸ್ಕೊಂಡಿದ್ದವರು, ಮನೆಗಳಲ್ಲಿ ಕೆಲಸಕ್ಕೆ ಹೋಗಬೇಕು ಅನ್ನೋದು ಅಂದ್ಕೊಂಡಿದ್ದವರು ಎಲ್ಲರೂ ಕೂಡ ಒಂದು ಇನ್ನೂರು ರೂಪಾಯಿ ಮುನ್ನೂರು ಹೇಗೆ ಕಟ್ಟಿದ್ರೆ ಹಾಗೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕಟ್ಟಿಸ್ಕೊಂಡು ಕಂಪ್ಯೂಟರ್ ಶಿಕ್ಷಣವನ್ನು ಕೊಟ್ಟರು.
ಹ್ಮ್ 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 ಹ್ಮ್
ಭಾಳ ಸಂತೋಷ ಇದೆ, ನೀವು ನಂಬಲ್ಲ ನಿಜವಾಗ್ಲೂ ಕೂಡ. ಇವತ್ತು ನೀವು ತಾಲೂಕು ಆಫೀಸ್ಗೆ ಹೋಗಿ, ಯಾವುದೇ ನೆಮ್ಮದಿ ಕೇಂದ್ರಗಳಿಗೆ ಹೋಗಿ, ಬೆಂಗಳೂರು ಒನ್ ಸೆಂಟರ್ಗಳಿಗೆ ಹೋಗಿ, ಅಥವಾ ನೀವು ಇದು ನಾಡ ಕಚೇರಿಗಳಿಗೆ ಹೋಗಿ, ನೀವು ಎಲ್ಲೇ ಹೋದರೂ ಕೂಡ ನನ್ನ ಶ ಕಂಪ್ಯೂಟರ್ ತರಬೇತಿ ಸಂಸ್ಥೆಗಳಲ್ಲಿ ಆರ್ ಐ ಸಿ ಟಿ ಅಂತೇಳಿ rural institute of computer technology ಅಂತ ಮಾಡ್ಕೊಂಡಿದ್ದಂಥ ಒಂದು ಸಂಸ್ಥೆ.
ಹ್ಮ್ ಹ್ಮ್ ಓಕೆ ಹಾಂ ಹಾಂ ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಈಗಲೂ ಕೂಡ R I C T Devaraj ಅಂತಲೇ ಭಾಳಷ್ಟು ಜನ ಗುರುತಿಸ್ತಾರೆ.
ಓಕೆ ಓಕೆ
ಹಾಗಾಗಿ ಅಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನು ಪಡ್ಕೊಂಡಿದ್ದಂಥವರು ಇವತ್ತು ಎಲ್ಲೋದ್ರೂ ಕೂಡ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೊಂದು ಅವಕಾಶ ಆಗಿದೆ.
ಹ್ಞೂ ಹ್ಞೂ
ಅವರು ಡಿಗ್ರಿ ಅವ್ರ ಜೊತೆಗೆ ನಿಂತ್ಕೊಳ್ಳಿಲ್ಲ. ಇವತ್ತು ನನ್ನ ಹತ್ರ ಒಂದು ಮೂರು ತಿಂಗಳು ಆರು ತಿಂಗಳು ಕೋರ್ಸನ್ನು ಏನು ಮುನ್ನೂರು ರೂಪಾಯಿ, ಐನೂರು ರೂಪಾಯಿ, ಸಾವಿರ ರೂಪಾಯಿ ಖರ್ಚು ಮಾಡಿ ಕಲ್ತ್ಕೊಂಡ್ರು ಅವ್ರ ಬದುಕನ್ನು ರೂಪಿಸಿದೆ.
ಎಸ್ ಹ್ಞೂ ಹ್ಞೂ ಹ್ಞೂ
ನನಗದೊಂದು ಆತ್ಮತೃಪ್ತಿ ಇದೆ, ಸಂತೃಪ್ತಿ ಇದೆ.
ಸರ್, ಆ್ಯಕ್ಚುಲಿ ನೀವು ಹೇಳ್ದಂಗೆ ಗ್ರಾಮೀಣ ಮಕ್ಕಳಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಕಂಪ್ಯೂಟರ್ ಶಿಕ್ಷಣ ತಗೊಂಬಂದ್ರಿ. ಅದೇ ರೀತಿ ನೀವು ಅಧ್ಯಾಪಕ ವೃತ್ತಿ ಕೂಡ ನೀವು ಅಟ್ ಎ ಟೈಮ್ ಮಾಡ್ಕೊಂಡು ಹೋಗ್ತೀರಿ. ಯಾವ ಥರ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ? ಎಲ್ಲೆಲ್ಲಿ ನೀವು ಸರ್ವಿಸ್ ಮಾಡಿದ್ರಿ?
ಅದು ಬ್ಯಾಲೆನ್ಸ್ ಮಾಡ್ತಿದ್ದೆ ಅನ್ನೋದಕ್ಕಿಂತಲೂ ಹೊಟ್ಟೆ ಹಸಿವು ಜಾಸ್ತಿ ಇತ್ತು, ಹಸಿವು ಜಾಸ್ತಿ.
ಹ್ಞೂ ಎಸ್ ಹ್ಞೂ
ನಾನು ಈಗಾಗಲೇ ಹೇಳಿದಾಗೆ ಕಂಪ್ಯೂಟರ್ ಶಿಕ್ಷ ತರಬೇತಿ ಸಂಸ್ಥೆಗಳಲ್ಲಿ ಭಾಳ ಕಡಿಮೆ ಶುಲ್ಕ ಇದ್ದಿದ್ದ ಕಾರಣಕ್ಕೋಸ್ಕರ ಒಂದಷ್ಟು ಜನ ಕಟ್ತಿದ್ರು, ಒಂದಷ್ಟು ಜನ ಕಟ್ತಿರ್ಲಿಲ್ಲ.
ಹ್ಞೂ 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 ಓಕೆ
ಯಾರನ್ನೂ ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ ಕಟ್ಟಲೇಬೇಕು ಅಂತ. ಆದರೆ ನನ್ನ ಜೀವನ ನಡೀಲೇಬೇಕಾಗಿತ್ತು, ಅಲ್ಲಿ ಬಾಡಿಗೆ ಕಟ್ಟಬೇಕು.
ಹ್ಞೂ because ನೀವು ಕೆಳ ಹಂತದಿಂದ ಬಂದಿರೋದಕ್ಕೆ ಗೊತ್ತಾಗುತ್ತೆ ಆ ಕಷ್ಟ ಏನಂತ ಗೊತ್ತಾಗ್ತಾ ಇತ್ತು ಆ್ಯಕ್ಚುಲಿ.
ಹಾಂ, ಎಸ್ ಎಸ್ ಗೊತ್ತಾಗ್ತಿತ್ತು.
ಹ್ಞೂ ಹ್ಞೂ
ಹಾಗಾಗಿನೇ ಯಾರನ್ನೂ ಕಟ್ಟಕ್ಕೆ ಫೋರ್ಸ್ ಮಾಡ್ತಿರ್ಲಿಲ್ಲ.
ಹ್ಞೂ
ಆದರೆ ಜೀವನ ಅಂತೂ ನಡಿಬೇಕಾಗಿತ್ತು, ಅಲ್ಲಿ ಬಾಡಿಗೆ ಕಟ್ಟಬೇಕಾಗಿತ್ತು, ಇಲ್ಲಿ ನನ್ನ ಮನೆ ಬಾಡಿಗೆ ಕಟ್ಟಬೇಕಾಗಿತ್ತು, ನನ್ನ ಬೈಕ್ಗೆ ಪೆಟ್ರೋಲ್ ಹಾಕ್ಸ್ಕೋಬೇಕಾಗಿತ್ತು, ನನ್ನ ಲೈಫ್ ಸ್ಟೈಲ್ ರನ್ ಆಗಬೇಕಾಗಿತ್ತು.
ಹ್ಞೂ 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 ಎಸ್ ಹ್ಞೂ
ಹಾಗಾಗಿ ನಡೀತಿರ್ಲಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಿದ್ದೆ, ಇದು ಶಿಕ್ಷಣ ವೃತ್ತಿ ಅನ್ನೋಂಥದ್ದು ಆಯ್ಕೆ ಅಲ್ಲ, ಅನಿವಾರ್ಯ.
ಹ್ಞೂ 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 ಓಕೆ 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 ಹ್ಞೂ
ಅನಿವಾರ್ಯವಾಗಿ ಅಲ್ಲಿ ಒಂದಷ್ಟು ಇನ್ಸ್ಟ್ರಕ್ಟರ್ಗಳನ್ನ ನೇಮಿಸಿರ್ತಿದ್ದೆ.
ಹ್ಞೂ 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 ಹ್ಞೂ
ಜೊತೆಗೆ ನಾನು ಒಂದು ಇನ್ನೊಂದಷ್ಟು ಅಡಿಷ್ನಲ್ ಆಗಿ ದುಡಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಬರೀ ಕಾಲೇಜಿನಲ್ಲಿ ಅಷ್ಟೇ ಕೆಲಸ ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ನಂಬಲ್ಲ, ಡಿಗ್ರಿ ಕಾಲೇಜಿನಲ್ಲಿ ಕೆಲಸ ಮಾಡೋಂಥವ್ರು ಸ್ಕೂಲ್ಗೆ ಯಾರು ಟೀಚ್ ಮಾಡಲ್ಲ. ಆದರೆ ನಾನು ನಂದಗುಡಿ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಈ ಎಡ್ಕಾಮ್ ಪ್ರಾಜೆಕ್ಟ್ನಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ಗೆ ಅಂತೇಳಿ ಎರಡು ಸಾವಿರ ರೂಪಾಯಿ ಕೊಡೋರು.
ಎಸ್ ಹೌದು ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ಅಲ್ಲಿ ಗೌರ್ಮೆಂಟ್ ಹೈಸ್ಕೂಲ್ನಲ್ಲಿ ಎರಡು ಅವರು ಪಾಠ ಮಾಡಿದ್ರೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡೋರು.
ಹ್ಞೂ ಹ್ಞೂ ಓಕೆ ಹ್ಞೂ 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 ಹ್ಞೂ
ಅಲ್ಲಿಗೂ ಹೋಗ್ತಿದ್ದೆ. ಅಲ್ಲಿಂದ ಆಚೆಗೆ ಸೂಲಿಬೆಲೆ ಪಿ ಯು ಸಿ ಕಾಲೇಜಿನಲ್ಲಿ ಹೊಸದಾಗಿ ಕಾಲೇಜ್ ಪ್ರಾರಂಭ ಆಗಿತ್ತು.
ಓಕೆ
ಅಲ್ಲಿ ಯಾರೂ ಫ್ಯಾಕಲ್ಟೀಸ್ ಇರಲಿಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ಎಕನಾಮಿಕ್ಸ್ ಎಮ್ ಎ ಮಾಡ್ಕೊಂಡಿದ್ದೆ. ಭಾಳ ಚೆನ್ನಾಗಿ ಪಾಠದ ಮಾಡೋದ್ರ ಮೇಲೆ ನನಗೆ ಆಸಕ್ತಿ ಇತ್ತು, ಶಿಕ್ಷಕನಾಗಿ ಆಸಕ್ತಿ ಇತ್ತು.
ಹ್ಞೂ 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 ಓಕೆ ಓಕೆ
ಹಾಗಾಗಿ ಇಲ್ಲಿ ಉಚಿತವಾಗಿ ಪಾಠ ಮಾಡೋದು ಪ್ರಾರಂಭ ಮಾಡಿದೆ ಕಾಲೇಜಿನಲ್ಲಿ.
ಹ್ಞೂ ಹ್ಞೂ
ಎರಡು ವರ್ಷ ನಾನು ಫ್ರೀಯಾಗಿ ಲೆಕ್ಚರರ್ ಆಗಿ ಕೆಲಸ ಮಾಡಿದೆ ಸೂಲಿಬೆಲೆ ಪಿ ಯು ಕಾಲೇಜಿನಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಅದಾದ ನಂತರ ಹೊಸಕೋಟೆ ಡಿಗ್ರಿ ಕಾಲೇಜಿನಲ್ಲಿ ಕಂಪ್ಯೂಟರ್ ಕೋರ್ಸನ್ನು ಒಂದು ಅಡಿಷನಲ್ ಸಬ್ಜೆಕ್ಟಾಗಿ, ಆಬ್ಜೆಕ್ಟಿವ್ ಸಬ್ಜೆಕ್ಟಾಗಿ ಇಂಟ್ರೊಡ್ಯೂಸ್ ಮಾಡಿದ್ರು ಡಿಗ್ರಿನಲ್ಲಿ.
ಹ್ಞೂ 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 ಓಕೆ
ಆವಾಗ ಸುಮಾರು ಏಳು ವರ್ಷಗಳ ಕಾಲ ಹೊಸಕೋಟೆನಲ್ಲಿ ನಾನು ಅದನ್ನು ಟ್ರೈನಿಂಗನ್ನು, ತರಬೇತಿಯನ್ನು ಕೊಟ್ಟೆ.
ಹ್ಞೂ
ನಾನು ಅಧ್ಯಾಪಕನಾಗಿ ವೃತ್ತಿಯನ್ನು ಕಂಟಿನ್ಯೂ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮಾಲೂರಿಗೆ ಹೋಗ್ತಿದ್ದೆ.
ಓಕೆ ಓಕೆ
ಮಾಲೂರು ಡಿಗ್ರಿ ಕಾಲೇಜಿನಲ್ಲೂ ಕೂಡ ಅದೇ ಸಮಯದಲ್ಲಿ, ಅಂದರೆ ಒಂದು ದಿನಕ್ಕೆ ಸುಮಾರು ಐದರಿಂದ ಆರು ಕಡೆ ನಾನು ಕೆಲಸ ಮಾಡ್ತಿದ್ದೆ.
ಅಂದರೆ ಹೆಂಗೆ ಸರ್ ಈ ಟ್ರಾವೆಲಿಂಗೇ ತುಂಬ ನಿಮಗೆ ಟೈಮ್ ಇದಾಗ್ತಾ ಇತ್ತು, ಅಷ್ಟು ಮಧ್ಯದಲ್ಲಿ ಒತ್ತಡದಲ್ಲೂ ಕೆಲಸ ಮಾಡ್ತಾ ಇದ್ರಿ.
ಆಗ್ತಿತ್ತು ಆಗ್ತಿತ್ತು ಆಗ್ತಿತ್ತು. ಆದರೆ ಅದು ನನ್ನ ಕೆಲಸದ ಅವಧಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ.
ಹ್ಞೂ
ನಾನು ಎಂಟು ಗಂಟೆ ಅವಧಿ ಆಗಿರಲಿಲ್ಲ ನನ್ನ ಕೆಲಸದ ಅವಧಿ.
ಓ ಓಕೆ ಓಕೆ ಓಕೆ
ಬೆಳಗ್ಗೆ ಆರು ಗಂಟೆಗೆ ತರಬೇತಿ ಶಿಕ್ಷಣ ಸಂಸ್ಥೆ ಬಾಗಿಲು ಓಪನ್ ಮಾಡೋದು ಅಲ್ಲಿಂದ ಪ್ರಾರಂಭ ಆದರೆ ಏಳು ಗಂಟೆಗೆ ಶಿವನಾಪುರ ಚರ್ಚ್ನಲ್ಲಿ ಒನ್ ಅವರ್ ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ತಿದ್ದೆ.
ಹ್ಞೂ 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 ಓ ಅಲ್ಲಿ ಕೂಡ ಹ್ಞೂ ಹ್ಞೂ
ಹಾಂ, ಎಮ್ ಸಿ ಡಿ ಸಿ ಅಂತೇಳಿ ಒಂದು ಚರ್ಚು, ಅಲ್ಲಿ ಕಂಪ್ಯೂ ಮಕ್ಕಳಿಗೆ, ಬಡ ಮಕ್ಕಳಿಗೆ ಕಂಪ್ಯೂಟರ್ ಟ್ರೈನಿಂಗ್ ಕೊಡೋದು. ಅವರೊಂದು ಎರಡು ಸಾವಿರ ಸ್ಯಾಲ್ರಿ ಕೊಡೋರು.
ಹಾಂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ನಂದಗುಡಿ ಸ್ಕೂಲು, ನಂದಗುಡಿ ಸ್ಕೂಲ್ಗೆ ಹೋದ್ಮೇಲೆ ಮತ್ತೆ ವಾಪಸ್ಸು Sulibele P U C college, ಇಲ್ಲಿಂದ ಹೊಸಕೋಟೆ ಡಿಗ್ರಿ ಕಾಲೇಜು, ಅಲ್ಲಿಂದ ಮತ್ತೆ ಮಾಲೂರು ಡಿಗ್ರಿ ಕಾಲೇಜಿನಲ್ಲಿ ಒನ್ ಅವರ್ ಪಾಠ ಮಾಡಿ ಸಂಜೆ ಐದು ಗಂಟೆಗೆ ವಾಪಸ್ ಬರ್ತಿದ್ದೆ.
okay ಹ್ಞೂ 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 ಹ್ಮ್ ಹ್ಮ್ ಓಕೆ ಓಕೆ ಸರ್, ನಂತರ ನೀವು ಅಧ್ಯಾಪಕ ವೃತ್ತಿ ಬಗ್ಗೆ ವಿ- ಒಂದು ವಿಸ್ತೃತವಾದ ಒಂದು ವಿವರಣೆ ಕೊಟ್ರಿ. ಸೊ ನನಗೆ ಇನ್ನೊಂದು ವಿಚಾರ ನನಗೆ ಕೇಳ್ಪಟ್ಟೆ, ಅಂದ್ರೆ ಎ ಬಿ ವಿ ಪಿದಲ್ಲಿ ಕೂಡ ನೀವು ಸಕ್ರಿಯರಾಗಿದ್ರಿ. ಸೊ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಒಂದು ರೆವಲ್ಯೂಷನ್ ಶುರು ಮಾಡಿದ್ರಿ ಅನ್ನೋ ವಿಚಾರ ಕೂಡ ಕೇಳ್ಪಟ್ಟೆ. ಏನ್ ಸರ್ ಅದು ವಿಚಾರ ಅಂತ?
ಇಲ್ಲಿ ಹೊಸಕೋಟೆ ಗೌರ್ಮೆಂಟ್ ಡಿಗ್ರಿ ಕಾಲೇಜಿನಲ್ಲಿ ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ಎರಡು ಸಾವಿರದ ಐದನೇ ಇಸ್ವಿ ವಿದ್ಯಾರ್ಥಿ ಪರಿಷತ್ನ ಪರಿಚಯ ಆಗುತ್ತೆ.
ಹ್ಮ್ ಓಕೆ ಹ್ಮ್
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಪರಿಚಯ ಆಗುತ್ತೆ.
ಹ್ಮ್ ಹ್ಮ್
ಅದರ ಸಿದ್ಧಾಂತ ಮತ್ತು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಜೊತೆಗೆ ಒಡನಾಟ ಇದ್ದಿದ್ದರಿಂದ ಸಂಘಟನೆಗೆ ಭಾಳ ಬೇಗ ಹತ್ರ ಆದೆ ನಾನು.
ಹ್ಮ್ ಓಕೆ ಹ್ಮ್
ಆ್ಯಕ್ಚುಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅನ್ನುವಂಥದ್ದು ಒಂದು ರಾಷ್ಟ್ರೀಯವಾದ ವಾದವನ್ನು ಇಟ್ಟುಕೊಂಡು ರಾಷ್ಟ್ರೀಯವಾದದ ಒಂದು ಸಿದ್ಧಾಂತವನ್ನು ಇಟ್ಕೊಂಡಿರುವಂಥ ಒಂದು ವಿಶೇಷವಾದಂಥ ಒಂದು ಸಂಘಟನೆ ಅದು.
ಹ್ಮ್ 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 ಎಸ್ ಹ್ಮ್ ಓಕೆ
ಆ ಸಂಘಟನೆಯ ನಾನು ಅಷ್ಟು ಬೇಗ ಒಪ್ಕೊಳ್ಳಿಲ್ಲ ಸಂಘಟನೆನ. ಆ ಸಂಘಟನೆಯ ಜೊತೆ ಒಂದಷ್ಟು ಮೊದಲು ನಾನು ಯಾವಾಗಲೂ ಕೂಡ ಪರೀಕ್ಷೆ ಮಾಡಿ ಒಪ್ಕೊಳ್ಳುವಂಥ ಒಂದು ಮನೋಭಾವ ಜಾಯಮಾನ ನಂದು.
ಹ್ಮ್ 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 ಓಕೆ ಓಕೆ
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಬೈಠಕ್ಗಳಿಗೆ ಹೋಗ್ತಾ ಬರ್ತಾ ಅಲ್ಲಿ ಅದರ ಒಂದು ಐಡಿಯಾಲಜಿ, ಅದರ ಒಂದು ಸಿದ್ಧಾಂತ, ಮತ್ತು ವಿದ್ಯಾರ್ಥಿಗಳ ಜೊತೆಗೆ ಇರುವಂಥ ಅವರ ಒಂದು ಬಾಂಧವ್ಯ, ಮತ್ತು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸಾಲ್ವ್ ಮಾಡಬೇಕು ಅನ್ನೋಂಥ ಒಂದು ಆ ಸಂಘಟನೆಯ ತುಡಿತ, ಅಲ್ಲಿದ್ದ ಇದ್ದಂತಹ ಹಿರಿಯರ ಒಂದು ಸರಳತೆ, ಅದನ್ನೆಲ್ಲವನ್ನು ನೋಡಿ ನಾನು ಇಲ್ಲ, ನಾನು ಕೂಡ ವಿದ್ಯಾರ್ಥಿ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಬೇಕು ಅಂತ ತೊಡಗಿಸ್ಕೋಬೇಕು ಅಂತೇಳಿ ತೊಡಗಿಸ್ಕೊಂಡೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಅದು ಹೊಸಕೋಟೆ ತಾಲೂಕು ಅಧ್ಯಕ್ಷ ಅಂತೇಳಿ ಮೊದಲು ನನ್ನನ್ನು ಘೋಷಣೆ ಮಾಡೋದಂತೂ ತಾಲೂಕು ಅಧ್ಯಕ್ಷ, ಅದಾದ ನಂತರ ಜಿಲ್ಲಾ ಅಧ್ಯಕ್ಷ, ಅದಾದ ಜಿಲ್ಲಾ ಪ್ರಮುಖ ಅಂತ ಹೇಳಿ ಘೋಷಣೆ ಮಾಡಿದ್ರು.
ಓಕೆ ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಅದಾದ ನಂತರ ವಿಭಾಗ ಪ್ರಮುಖ ಹಂತದವರೆಗೂ ಕೂಡ, ವಿಭಾಗ ಅಂತಂದರೆ ನಮ್ಮ ಬೆಂಗಳೂರು ಗ್ರಾಮಾಂತರ ವಿಭಾಗ ಅಂತೇಳಿ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳನ್ನ ಒಳಗೊಂಡಂಥ ಒಂದು ವಿಭಾಗ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಆ ವಿಭಾಗಕ್ಕೆ ವಿಭಾಗ ಪ್ರಮುಖ ಹಾಗೂ ಕೂಡ ಹಲವಾರು ಹೋರಾಟಗಳಲ್ಲಿ ನಾನು ಸಕ್ರಿಯವಾಗಿ ಭಾಗವಹಿಸಿದ್ದೆ.
ಸರ್, ಎ ಬಿ ವಿ ಪಿದಲ್ಲಿ ಮುಖ್ಯವಾಗಿ ನೀವು ರೆವಲ್ಯೂಷನ್ ಶುರು ಮಾಡಿದ ಒಂದೆರಡು ಇನ್ಸಿಡೆಂಟ್ ಮಾತಾಡ್ಬೋದಾ ಅಂತ?
ರೆವಲ್ಯೂಷನ್ ಅನ್ನೋದಕ್ಕಿಂತಲೂ ಒಂದು ಹೋರಾಟ ಇದೆ ಆ್ಯಕ್ಚುಲಿ.
ಹ್ಮ್
ಒಂದು ಕಳೆದ ಯು ಪಿ ಎ ಸರ್ಕಾರದಲ್ಲಿ ಎನ್ ಡಿ ಎಗಿಂತ ಸರ್ಕಾರಕ್ಕಿಂತಲೂ ಮೊದಲು ಯು ಪಿ ಎ ಸರ್ಕಾರ ಏನಿತ್ತು ಅದರಲ್ಲಿ ಭಾಳ ದೊಡ್ಡ ಮಟ್ಟದ ಸದ್ದು ಮಾಡಿದಂಥ ಒಂದು ಹಗರಣ ಅಂತಂದರೆ ಟೂ ಜಿ ಸ್ಪೆಕ್ಟ್ರಮ್ ಹಗರಣ ಅಂತೇಳಿ.
ಹ್ಮ್ ಓಕೆ
ಆ ಟೂ ಜಿ ಸ್ಪೆಕ್ಟ್ರಮ್ ಹಗರಣದಲ್ಲಿ ಅಂದಿನ ಗೃಹಮಂತ್ರಿಗಳಾಗಿದ್ದಂಥವರು ಭಾಗಿಯಾಗಿದ್ದಾರೆ ಮತ್ತು ಅವರು ಅದರಲ್ಲಿ ಮುಖ್ಯ ಪಾತ್ರ ಇದೆ ಅನ್ನುವಂಥದ್ದನ್ನು ಮನಗಂಡಂಥ ವಿದ್ಯಾರ್ಥಿ ಪರಿಷತ್ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಕಟ್ಟುತ್ತೆ.
ಹ್ಮ್ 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 ಹ್ಮ್
ಆ ದೊಡ್ಡ ಮಟ್ಟದ ಹೋರಾಟವನ್ನು ಕಟ್ಟಬೇಕಾದ್ರೆ ಅವ್ರ ಮನೆ ಮುಂದೆನೇ ಹೋರಾಟ ಮಾಡಬೇಕು ಅಂತ ನಿಶ್ಚಯ ಮಾಡ್ತೀವಿ ನಾವು.
ಓಕೆ
ಗೃಹಮಂತ್ರಿ ಅಂದಿನ ಗೃಹಮಂತ್ರಿಗಳ ಮನೆ ಮುಂದೆ ಹೋರಾಟ ಮಾಡಬೇಕು, ಮನೆಗೆ ಮುತ್ತಿಗೆ ಹಾಕಬೇಕು ಅಂತ ನಿರ್ಧಾರ ಮಾಡ್ತೀವಿ.
ಹ್ಮ್
ಆದರೆ ತಮಿಳುನಾಡಿನಲ್ಲಿ ನಮ್ಮ ವಿದ್ಯಾರ್ಥಿ ಪರಿಷತ್ನ ಶಕ್ತಿ ಸ್ವಲ್ಪ ಕಡಿಮೆ ಇತ್ತು ಆ ಸಂದರ್ಭದಲ್ಲಿ.
ಓಕೆ ಓಕೆ
ಆವಾಗ ನಾವು ಕರ್ನಾಟಕದಿಂದ ಸುಮಾರು ಆರುನೂರರಿಂದ ಏಳ್ನೂರು ಸಂಖ್ಯೆಯಷ್ಟು ಕಾರ್ಯಕರ್ತರು ಇಲ್ಲಿಂದ ರೈಲುಗಳಲ್ಲಿ ಚೆನ್ನೈಗೆ ಹೋದ್ವಿ.
ಹ್ಮ್ ಹ್ಮ್ ಓಕೆ
ಚೆನ್ನೈನ ಗುಪ್ತಚರ ಇಲಾಖೆಗೆ ಈಗಾಗಲೇ ಗೊತ್ತಾಗಿತ್ತು ಕರ್ನಾಟಕದಿಂದ ರೈಲುಗಳಲ್ಲಿ ಕಾರ್ಯಕರ್ತರು ಬರ್ತಿದ್ದಾರೆ, ಗೃಹಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕ್ತಾರೆ ಅಂತ ಅವ್ರಿಗೆಲ್ರಿಗೂ ಚೆನ್ನಾಗಿ ಗೊತ್ತಿತ್ತು.
ಹ್ಮ್ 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 ಹ್ಮ್
ಆದರೆ ನಾವು ನಮ್ಮದೇ ರೀತಿಯಲ್ಲಿ ಒಂದು ಸ್ಟ್ರಾಟಜಿಗಳನ್ನು ಮಾಡ್ಕೊಳ್ತಾ ಹೋದ್ವಿ.
ಹ್ಮ್ ಹ್ಮ್ ಹ್ಮ್
ಸ್ಟ್ರಾಟಜಿಗಳನ್ನು ಮಾಡಿಕೊಂಡು ಬೇರೆ ಒಂದು ಐವತ್ತು ಆರುನೂರು ಜನರ ಪೈಕಿ ಐನೂರು ಜನರದೊಂದು ಟೀಮನ್ನು ಮಾಡಿಕೊಂಡು ಆ ಐವತ್ತು ಜನರನ್ನ ಮತ್ತೆ ಹತ್ತು ಐದು ಟೀಮ್ ಮಾಡಿಕೊಂಡು ಹತ್ತತ್ತು ಜನ ಒಂದು ಟೀಮ್ ಮಾಡಿಕೊಂಡು ಬೇರೆ ಬೇರೆ ದಿಕ್ಕುಗಳಿಂದ ನಾವು ಮುತ್ತಿಗೆಯನ್ನು ಹಾಕೋದಕ್ಕೆ ಪ್ರಾರಂಭ ಮಾಡಿಕೊಂಡ್ವಿ.
ಹ್ಮ್ ಓಕೆ ಹ್ಮ್ ಹ್ಮ್
ಆದರೆ ನಮ್ಮ ಎಲ್ಲ ಪ್ಲಾನನ್ನು ಕೂಡ ಗ್ರಹಿಸಿದಂಥ
ಹ್ಮ್
ಗುಪ್ತಚರ ಇಲಾಖೆ ನಮ್ಮನ್ನು ಮನೆ ಹತ್ರಕ್ಕೆ ಹೋಗೋದಕ್ಕೂ ಬಿಡಲಿಲ್ಲ.
ಓಕೆ ಹ್ಮ್ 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 ಹ್ಮ್
ಹತ್ರ ಹತ್ರ ಹೋಗೋಷ್ಟೊತ್ತಿಗೆ ಬಸ್ಸುಗಳಲ್ಲಿ ಮತ್ತು ಹಿಂದೆ ಹಿಂಬದಿಯಿಂದ ಗೇಟ್ನಂತ ಹೋದಂಥವ್ರನ್ನ ಎಲ್ಲರನ್ನೂ ಕೂಡ ಬಂಧಿಸಿ ಅವತ್ತು ಜೈಲಿನಲ್ಲಿ ಇಟ್ಟಿತ್ತು.
ಓಕೆ ಓಕೆ ಅಂದ್ರೆ ಅಂದ್ರೆ ಒಂದ್ ಎಷ್ಟು ದಿನ ನೀವು ಜೈಲಲ್ಲಿ ಇದ್ರಿ ಅಂತ ಟೈಮಲ್ಲಿ?
ಚೆನ್ನೈನ ಜೈಲಿನಲ್ಲಿ ಇಟ್ಟಿದ್ವಿ. ಒಂದೇ ದಿನ ಜೈಲಿನಲ್ಲಿದ್ವಿ.
ಓಕೆ ಓಕೆ
ಇಮಿಡಿಯೇಟಾಗಿ ನಮ್ಮನ್ನು ರಿಲೀಸ್ ಮಾಡಿದ್ರು. ವಿದ್ಯಾರ್ಥಿ ಸಂಘಟನೆ ಆಗಿದ್ದಿದ್ದು ನಮ್ಮನ್ನು ರಿಲೀಸ್ ಮಾಡಿದ್ರು. ಆದರೆ ನಿಮ್ಗೆ ಗೊತ್ತಿರಲಿ, ಆ ಒಂದು ಘಟನೆಯಿಂದ ಗೃಹ ಮಂತ್ರಿಗಳು ಬಹಳ ವಿಚಲಿತರಾದರು.
ಹ್ಮ್ ಹ್ಮ್ ಓಕೆ ಓಕೆ
ಆಮೇಲೆ ಇಡೀ ದೇಶದ ಗಮನವನ್ನು ಸೆಳೆದ್ವಿ ನಾವು ಆ ಒಂದು ಹೋರಾಟದಿಂದ.
ಹ್ಮ್ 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 ಹ್ಮ್
ಕಾರಣ ಅಂತಂದರೆ, ಇತಿಹಾಸದಲ್ಲಿ ಕೇಂದ್ರದ ಗೃಹ ಮಂತ್ರಿಗಳ ಮನೆಗೆ ಒಂದಕ್ಕೆ ಒಂದು ವಿದ್ಯಾರ್ಥಿ ಸಂಘಟನೆ ಮುತ್ತಿಗೆ ಹಾಕಿದ್ದು First time.
the first time. Yes hmm
ಅದು ಕೂಡ ಕರ್ನಾಟಕದಿಂದ ಕಾರ್ಯಕರ್ತರು ಹೋಗಿ ಗೋ ಗೃಹ ಮಂತ್ರಿಗಳ ಮನೆಗೆ ನಾವು ಮುತ್ತಿಗೆ ಹಾಕಿದ್ದ ಕಾರಣಕ್ಕೋಸ್ಕರ ಇದು ದೊಡ್ಡ ಸುದ್ದಿ ಆಯಿತು.
hmm issue hmm hmm hmm
ಆಮೇಲೆ ಅದು ಮುಂದೆ ಯಾವ್ಯಾವ ಮಜಲುಗಳನ್ನು ತೆಗೆದುಕೊಂಡಿತು, ಮತ್ತು ಆ ಟೂ ಜಿ ಸ್ಪೆಕ್ಟ್ರಮ್ ಹಗರಣದಿಂದ ಇಡೀ ದೇಶದಲ್ಲಿ ಏನು ಬದಲಾವಣೆಗಳಾಯಿತು ಅನ್ನೋದನ್ನು ತಾವೆಲ್ಲ ಮಾಧ್ಯಮ ಮಿತ್ರರೆಲ್ಲ ತಾವು ನೋಡಿದ್ದೀರಿ,
yes ಒಂದು ಸ್ಟೂಡೆಂಟ್ ಪವರ್ ಏನಂತ ಆ ಟೈಮಲ್ಲಿ ತೋರಿಸಿದಿರಿ.
ತೋರಿಸಿದ್ವಿ. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದಂಥ ಒಂದು ಇನ್ನೊಂದು ಹೋರಾಟ, ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅನ್ನೋಂಥ ಒಂದು ಎನ್ ಜಿ ಒ ಬೆಂಗಳೂರಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತೆ.
ಹ್ಮ್ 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 ಓಕೆ ಹ್ಮ್
ಆ ಕಾರ್ಯಕ್ರಮದಲ್ಲಿ ಜಮ್ಮು ಕಾಶ್ಮೀರದ ವಿದ್ಯಾರ್ಥಿಗಳನ್ನು ಒಳಗೊಂಡಂಥ ಒಂದು ಕಾರ್ಯಕ್ರಮ.
ಹ್ಮ್ ಹ್ಮ್
ಆ ಕಾರ್ಯಕ್ರಮ ನಡ ನಡೆಸ್ತಾ ಭಾರತ್ ಪಾಕಿಸ್ತಾನ್ ಜಿಂದಾಬಾದ್, ಇಂಡಿಯಾ ಮುರ್ದಾಬಾದ್ ಅನ್ನೋಂಥ ಒಂದು ಘೋಷಣೆಗಳನ್ನು ಕೂಗ್ತಾರೆ.
ಹ್ಮ್ ಹ್ಮ್ ಓ ಓಕೆ ಓಕೆ ಹ್ಮ್
ಇದು ಯಾವುದೇ ರಾಷ್ಟ್ರೀಯವಾದದ ನಾವು ಇಟ್ಕೊಂಡಿರುವಂಥ ಒಂದು ಯಾವುದೇ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿ ಸಂಘಟನೆ ಕಾರ್ಯಕರ್ತ ಸಹಿಸ್ಕೊಳ್ಳೋಕ್ಕಾಗದೇ ಇರುವಂಥ ಒಂದು ಘಟನೆ ಅದು.
ಹ್ಮ್ ಹೌದು ಹೌದು.
ಅಲ್ಲಿದ್ದಂಥ ಆ ಕಾರ್ಯಕ್ರಮದಲ್ಲಿ ನೋಡೋಕ್ಕೆ ಹೋಗಿದ್ದಂತಹ ನಮ್ಮ ಒಬ್ಬ ಕಾರ್ಯಕರ್ತೆ ಆ ಘಟನೆಯನ್ನು ಖಂಡಿಸ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆಕೆ ಹೆಸರು ತನ್ಮಯಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಘಟನೆಯನ್ನು ಖಂಡಿಸಿದ ತಕ್ಷಣ ಅಲ್ಲಿ ಅದು ಬೇರೆ ರೀತಿಯ ದಿಕ್ಕಿಗೆ ತಿರುಗಿಕೊಳ್ಳುತ್ತೆ.
ಹ್ಮ್ ಹ್ಮ್ ಓಕೆ
ನಾವು ಭಾಳ ಆ ಒಂದು ವಿಚಾರವನ್ನು, ಆ ಒಂದು ಘಟನೆಯನ್ನು ತುಂಬ ತೀಕ್ಷ್ಣವಾಗಿ, ತುಂಬ ಸೂಕ್ಷ್ಮವಾಗಿ, ಭಾಳ ಗಂಭೀರವಾಗಿ ತೆಗೆದುಕೊಂಡಂಥ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆ ಹೋರಾಟವನ್ನು ಬಹಳ ಎತ್ತರಕ್ಕೆ ತಗೊಂಡೋಗುತ್ತೆ.
ಹ್ಮ್ ಹ್ಮ್
ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅನ್ನ ಬಂದ್ ಮಾಡಿಸ್ಬೇಕು ಅನ್ನೋ ಮಟ್ಟಕ್ಕೆ ಒಂದು ದೊಡ್ಡ ಹೋರಾಟವನ್ನು ಕಟ್ತೀವಿ ಬೆಂಗಳೂರಿನಲ್ಲಿ.
ಹ್ಮ್ ಹ್ಮ್ ಓಕೆ ಓಕೆ
ರಾಜ್ಯಪಾಲರ ರಾಜಭವನಕ್ಕೆ ಮುತ್ತಿಗೆಯನ್ನು ಹಾಕ್ತೀವಿ. ಆ ಒಂದು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಬಿಲ್ಡಿಂಗನ್ನು ಬಿಲ್ಡಿಂಗ್ ಮುಂದೆ ದೊಡ್ಡ ಹೋರಾಟ, ಸಾವಿರಾರು ಸಂಖ್ಯೆಯಲ್ಲಿ ಒಂದು ಹೋರಾಟವನ್ನು ಕಟ್ಟಿ ಕೊನೆಗೆ ಆ ಒಂದು ಸಂಸ್ಥೆಯನ್ನು ಬೆಂಗಳೂರಿನಿಂದ ಕಾಲು ತೆಗೆಯುವಂತೆ ಮಾಡೋದ್ರಲ್ಲಿ ಯಶಸ್ವಿ ಆಗ್ತೀವಿ.
ಹ್ಮ್ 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 ಹ್ಮ್
ಅದೊಂದು ದೊಡ್ಡ ಒಂದು ಒಂದು ಹೋರಾಟ.
ಓಕೆ ಹ್ಮ್ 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 ಹ್ಮ್
ಹಾಗೇನೆ ಯೂತ್ ಅಗೇನೆಸ್ಟ್ ಕರಪ್ಷನ್ ಅನ್ನೋಂಥ ಒಂದು ಮೂಮೆಂಟನ್ನು ಕಟ್ಟಿದ್ವಿ.
ಹ್ಮ್ ಹ್ಮ್ ಓಕೆ ಹ್ಮ್
ಭ್ರಷ್ಟಾಚಾರದ ವಿರುದ್ಧವಾಗಿ ವಿದ್ಯಾರ್ಥಿಗಳು ಅಂತೇಳಿ ಒಂದು ಮೂಮೆಂಟನ್ನು ಕಟ್ಟಿ ಅದರಲ್ಲೂ ಕೂಡ ಇಡೀ ದೇಶದಾದ್ಯಂತ ಒಂದು ಹೋರಾಟಗಳು ನಡೀತು.
ಹ್ಮ್
ಆಗಿನ ಕಾಲಘಟ್ಟಕ್ಕೆ ಅದೊಂದು ದೊಡ್ಡ ಹೋರಾಟ. ಬೆಂಗಳೂರಿನಲ್ಲಿ ಸುಮಾರು ಐವತ್ತು ಸಾವಿರ ವಿದ್ಯಾರ್ಥಿಗಳನ್ನು ಒಟ್ಟಿಗೆ ಸೇರಿಸಿ ನಡೆಸಿದಂಥ ಒಂದು ಹೋರಾಟ.
ಹ್ಮ್ ಹ್ಮ್ ಹ್ಮ್
ಆ ಹೋರಾಟದಲ್ಲೂ ಕೂಡ ವಿದ್ಯಾರ್ಥಿ ಪರಿಷತ್ತು ಸಕ್ಸಸ್ ಆಯಿತು. ಮತ್ತು ಬಸ್ ಪಾಸ್ಗಳ ವಿಚಾರ ಆಗಿರ್ಬೋದು, ಶುಲ್ಕ ವಿಚಾರ ಆಗಿರ್ಬೋದು, ಯಾವುದೇ ವಿದ್ಯಾರ್ಥಿ ಸ ವಿದ್ಯಾರ್ಥಿಗಳ ಪರವಾದಂತಹ ಯಾವುದೇ ಸಮಸ್ಯೆ ಬಂದರೂ ಕೂಡ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಂದೆ ನಿಲ್ತಿತ್ತು.
ಹ್ಮ್ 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 ಓಕೆ
ಅದರಲ್ಲೂ ಕೂಡ ನಾನು ಕೂಡ ಕಾರ್ಯಕರ್ತನ ರೀತಿಯಲ್ಲೇ ನಾನು ಮುಂಚೂಣಿಯಲ್ಲಿ ನಿಂತ್ಕೊಳ್ತಾ ಇದ್ದರಿಂದ ಬಹಳಷ್ಟು ಒಂದು ಸಂತೃಪ್ತಿ ಇದೆ.
ಹಾಂ
ಒಂದು ಉತ್ತಮವಾದಂಥ ಒಂದು ಸಂಘಟನೆಯಲ್ಲಿ ದೇಶಕ್ಕೋಸ್ಕರ ಮತ್ತು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಸಾಲ್ವ್ ಮಾಡೋದಕ್ಕೋಸ್ಕರ ಜೊತೆಯಲ್ಲಿ ನಿಂತಿದ್ದೇನೆ ಅಂತ ಒಂದು ಖುಷಿ ಕೂಡ ಇದೆ.
ಹ್ಮ್ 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 ಓಕೆ. ಅಂದ್ರೆ ಎ ಬಿ ವಿ ಪಿದಲ್ಲಿ ಇದ್ಕೊಂಡು ಅಂದ್ರೆ ಇಷ್ಟು ಬಡತನದಲ್ಲಿ ಬಂದು ಇಷ್ಟೆಲ್ಲ ಹೋರಾಟಗಳು ನೋಡಿ ಮತ್ತೆ ದೇಶದ ಒಂದು ಹಿತದೃಷ್ಟಿಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಇಷ್ಟೆಲ್ಲ ತಮ್ಮನ್ ತಮ್ಮ ಅರ್ಪಿಸ್ಕೊಂಡ್ರೆ ಅಂತೂ ಬಹುಶಃ ತಪ್ಪಾಗೋದಿಲ್ಲ ಅನ್ಸುತ್ತೆ ಮೇ ಬಿ.
ಖಂಡಿತವಾಗ್ಲು ಖಂಡಿತವಾಗ್ಲೂ.
ಎಸ್, ಅದೇ ರೀತಿ ಸರ್, ನೀವು ಇಂಡಿಯನ್ ನೇವಿದಲ್ಲಿ ಕೂಡ ಕೆಲಸ ಮಾಡಿದ್ದೀರಿ ಅನ್ನುವಂಥ ವಿಚಾರ ನಾನು ಕೇಳ್ಪಟ್ಟೆ ಸರ್. ಅದು ಯಾವ ಟೈಮಲ್ಲಿ, ಇಷ್ಟು ಬಿಸಿ ಶೆಡ್ಯೂಲ್ ಅಲ್ಲಿ ಯಾವ ತರ ಪ್ಲಾನ್ ಮಾಡ್ಕೊಂಡ್ರಿ, ಅದು ಯಾವ ಟೈಮಲ್ಲಿ ಮಾಡಿದ್ರಿ ಅಂತ?
ಇಂಡಿಯನ್ ನೇವಿನಲ್ಲಿ ಕೆಲಸ ಮಾಡೋದಕ್ಕೆ ಅದು ಅವಕಾಶ ಸಿಕ್ಕಿದ್ದು ಅದೊಂಥರ ಒಂದು ವಿಶೇಷ ಘಟನೆ, ಅದು ಸಂಗತಿ. ಅದು ಒಂದು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಬೆಂಗಳೂರಿನಲ್ಲಿ ಆರ್ಟ್ಸ್ ಕಾಲೇಜಿನಲ್ಲಿ ಡಿಗ್ರಿ ಸೇರಿಕೊಂಡಾಗ ನಾನು ಎನ್ ಸಿ ಸಿ ನೇವಿ ವಿಂಗನ್ನು ಸೇರಿಕೊಂಡೆ.
ಓಕೆ. ಹ್ಮ್ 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 ಎಸ್
ಅದು ಕೂಡ ಒಂದು ಅವಕಾಶ ಸಿಕ್ಕಿದ್ದಕ್ಕೋಸ್ಕರ ನನಗೇನು ಹೋಗಲೇಬೇಕು ಅಂತ ಹಳ್ಳಿ ವಾತಾವರಣದಲ್ಲಿ ಬೆಳೆದಿದ್ದರಿಂದ ನನಗೆ ಆ ರೀತಿ ಯಾವುದೂ ಕೂಡ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅದು ಆದರೆ ಕಾಲೇಜಿಗೆ ಹೋದ್ಮೇಲೆ ಅಲ್ಲಿ ಪರೇಡ್ ಮಾಡೋದು ಅದನ್ನೆಲ್ಲ ನೋಡಿದ್ಮೇಲೆ ಸೇರ್ಕೋಬೇಕು ಅಂತ ಅನ್ನಿಸ್ತು, ಸೇರಿಕೊಂಡೆ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸೇರ್ಕೊಂಡ್ಮೇಲೆ ಅತೀವವಾದಂಥ ಆಸಕ್ತಿಯನ್ನು ಬೆಳೆಸ್ಕೊಂಡೆ ನಾನು.
ಓಕೆ.
ಅಲ್ಲಿ ರಾಷ್ಟ್ರಮಟ್ಟದ ಎಲ್ಲ ನವಸೈನಿಕ್ ಅಂತ ಒಂದು ಅತಿ ದೊಡ್ಡ ಎತ್ತರದ ಕ್ಯಾಂಪ್ ಅದು.
ಹ್ಮ್ ಹ್ಮ್
ಆ ಕ್ಯಾಂಪ್ ಮಾಡಿದ್ದೀವಿ ಅಂತಂದರೆ ಎನ್ ಸಿ ಸಿಯ ಒಂದು ಎಕ್ಸ್ಟ್ರೀಮ್ ಲೆವೆಲ್ ಅದು.
ಓಕೆ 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 ಹ್ಮ್
ಅದು ವಿಶಾಖಪಟ್ಟಣಂ ನಡೆದಂಥ ಒಂದು ಕ್ಯಾಂಪ್ ಅದು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ನ್ಯಾಷನಲ್ ಇಂಟಿಗ್ರೇಟೆಡ್ ಕ್ಯಾಂಪುಗಳು ಸುಮಾರು ಐದಾರು ಕ್ಯಾಂಪುಗಳನ್ನು ಭಾಗವಹಿಸಿ ಇಡೀ ವಿದ್ಯಾರ್ಥಿ ಜೀವನವನ್ನು ಎನ್ ಸಿ ಸಿನಲ್ಲಿ ಕಳೆದಿದ್ದೆ.
ಹ್ಮ್ ಓಕೆ ಓಕೆ ಹ್ಮ್
ಎನ್ ಸಿ ಸಿ ಮುಗಿದ ಮೇಲೆ ಶಿಪ್ ಅಟ್ಯಾಚ್ಮೆಂಟ್ ಕ್ಯಾಂಪ್ ಅಂತ ಹೇಳಿ ನಮಗೆ ಒಂದು ಇಪ್ಪತ್ತು ದಿವಸಗಳ ಒಂದು ಅವಕಾಶ ಸಿಗುತ್ತೆ. ಅಂದರೆ ಭಾರತೀಯ ನೌಕೆ ಪಡೆಯ ಜೊತೆಗೆ ಇದ್ದು ಅಲ್ಲಿ ಕೆಲಸವನ್ನು ಕಲ್ತ್ಕೊಂಡು ಒಡನಾಟವನ್ನು ಇಟ್ಕೊಳ್ಳೋಂಥ ಒಂದು ಅವಕಾಶ ಶಿಪ್ ಅಟ್ಯಾಚ್ಮೆಂಟ್ ಕ್ಯಾಂಪ್ ಅಂತ ಹೇಳಿ.
ಹ್ಮ್ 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 ಓಕೆ ಓಕೆ
ಆದರೆ ಆಗ್ತಾನೆ ಕಾರ್ಗಿಲ್ ವಾರ್ ಮೂವ್ಮೆಂಟ್ ಇದ್ದಿದ್ದರಿಂದ ಅಲ್ಲಿ ಶಿಪ್ಗಳಲ್ಲಿ, ವಾರ್ಶಿಪ್ಗಳಲ್ಲಿ, ಯುದ್ಧದ ಹಡಗುಗಳಲ್ಲಿ ಕೆಲಸ ಮಾಡೋದಕ್ಕೆ, ಯುದ್ಧದ ಹಡಗುಗಳನ್ನ ಸಜ್ಜುಗೊಳಿಸೋದಕ್ಕೆ ಒಂದಷ್ಟು ಸಂಖ್ಯೆ ಬೇಕಾಗಿತ್ತು.
ಹ್ಮ್ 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 ಹ್ಮ್
ಹಾಗಾಗಿನೇ ನಮ್ಮನ್ನು ಎನ್ ಸಿ ಸಿ ಆ ಕ್ಯಾಂಪ್ಗೆ ಹೋಗಿದ್ದಂಥ ಇಪ್ಪತ್ತು ದಿನದ ಕೆಡೆಟ್ಗಳನ್ನು ಮೂರು ತಿಂಗಳ ಮಟ್ಟಿಗೆ ಎಕ್ಸ್ಟೆಂಡ್ ಮಾಡಿಕೊಂಡ್ರು.
ಹ್ಮ್ ಓಕೆ ಓಕೆ ಹ್ಮ್
ಸಬ್ಮರೀನ್ನಲ್ಲಿ ಕೆಲಸ ಮಾಡೋಂಥ ಅವಕಾಶ, I N S ಜ್ಯೋತಿ ಅನ್ನಂಥ ಇಂಡಿಯಾದ ಒಂದು ದೊಡ್ಡ ಆಯಿಲ್ ಟ್ಯಾಂಕರ್ ಅದು, ಅದರಲ್ಲಿ ಕೆಲಸ ಮಾಡೋಂಥ ಅವಕಾಶ, I N S Sindhughosh ಅಂತ ಹೇಳಿ ಸಬ್ಮರೀನಲ್ಲಿ ಕೆಲಸ ಮಾಡೋಂಥ ಒಂದು ಅವಕಾಶ, I N S ಜ್ಯೋತಿಯಲ್ಲಿ ಕೆಲಸ ಮಾಡೋಂಥ ಅವಕಾಶ.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಆಗ I N S Virat ಮತ್ತು ವಿಕ್ರಾಂತ್ ಆಗ್ತಾನೆ ಡಿಕಮಿಷನ್ ಆಗಿತ್ತು.
hmm hmm
ಅಂದರೆ ಜೀವನದಲ್ಲಿ ಒಂದು ವಿಶೇಷವಾದಂಥ ಅವಕಾಶ ಅದು ಆ್ಯಕ್ಚುಲಿ Indian navy ಜೊತೆಗೆ ಕೆಲಸ, ಅದು ಯುದ್ಧದ ಸಂದರ್ಭದಲ್ಲಿ ಪಾರ್ಟಿಸಿಪೇಟ್ ಮಾಡೋದು ನಿಮ್ಗೆ ಗೊತ್ತಿರುತ್ತೆ.
ಓಕೆ ಓಕೆ ಹ್ಮ್ ಹ್ಮ್ ಒಂದು ಟೈಮಲ್ಲಿ ಪಾರ್ಟಿಸಿಪೇಟ್ ಮಾಡೋದು ತುಂಬಾ ದೊಡ್ಡ ವಿಚಾರ. ಹ್ಮ್ ಎಸ್ ಹ್ಮ್ ಎಸ್
ಕರಾಚಿಯ ಬಾರ್ಡರ್ನಲ್ಲಿ ಇಡೀ ನಮ್ಮ ಎಲ್ಲ ಯುದ್ಧದ ಹಡಗುಗಳನ್ನ ನಾವು ಬಾರ್ಡರ್ ಲೈನಪ್ ಮಾಡ್ಕೊಂಡಿದ್ವಿ.
ಹ್ಮ್
ಆ ಲೈನಪ್ ಮಾಡ್ಕೊಂಡಂಥ ಒಂದು ಸಂದರ್ಭ, ಒಂದು ವಿಶೇಷವಾದಂಥ ಒಂದು ಅನುಭವವನ್ನು ಪಡ್ಕೊಂಡಿದ್ದು ಆ ಸಂದರ್ಭದಲ್ಲಿ.
ಹೌದು ಹೌದು ಹ್ಮ್ ಹ್ಮ್
ಅದು ಕೂಡ ದೇಶದ ಒಟ್ಟಿಗೆ, ದೇಶದ ಜೊತೆಗೆ ಅಲ್ಲಿಂದ ಆಚೆಗೆ ದೇಶದ ಬಗ್ಗೆ ಯಾರಾದರೂ ಮಾತನಾಡಿದ್ರೆ, ರಾಷ್ಟ್ರೀಯತೆ ವಿಚಾರ ಬಂತಂತಂದರೆ ಇನ್ನೊಂದಷ್ಟು ಒಂದು ಹೆಜ್ಜೆ ಮುಂದೆ ಹೋಗುವಂಥ ಒಂದು ಧೈರ್ಯ ಸ್ಥೈರ್ಯ ಬಂದಿದ್ದು ನೇವಿಯೊಳಗಿನ ಒಡನಾಟ.
ಹ್ಮ್ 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 ಓಕೆ. ಅಂದ್ರೆ ಈಗ ನೇವಿ ಇವೆಲ್ಲ ಪಾರ್ಟಿಸಿಪೇಷನ್ ನೀವು ಸ್ಕೂಲ್ ಅದೇ ಕಾಲೇಜ್ ಡೇಸ್ ಅಲ್ಲೆಲ್ಲ ಮಾಡ್ಕೊಂಡ್ ಬಂದ್ರೆ, ಬಹುಶಃ ನೀವು ಮುಂದಿನ ದಿನದಲ್ಲಿ ಏನಾದ್ರು ಆ ಸೇನೆಗೆ ಸೇರ್ಬೇಕನ್ನೋ ಒಂದು ಯೋಚನೆ ಏನಾದ್ರು ಮಾಡಿದ್ರ ಆ ಟೈಮಲ್ಲಿ ಅಂತ?
ಇಚ್ಛೆ ಇತ್ತು ನಿಜವಾಗ್ಲೂ ಕೂಡ.
ಹ್ಮ್
ಅದನ್ನು ನಾನು ಆ ಶಿಪ್ ಅಟ್ಯಾಚ್ಮೆಂಟ್ ಕ್ಯಾಂಪ್ಗೆ ಹೋದಾಗ್ಲೇ ನನ್ನ ಮೂರು ತಿಂಗಳಲ್ಲಿ ಎಕ್ಸ್ಟೆನ್ಷನ್ ಸಿಕ್ಕಾಗ ನಾನು ಮನೆಯಲ್ಲಿ ಹೇಳೋಗಿರ್ಲಿಲ್ಲ.
ಹ್ಮ್
ಯಾಕಂದರೆ ಅದು ಯುದ್ಧದ ಸಂದರ್ಭ ಆಗಿದ್ದರಿಂದ ಮನೆಯಲ್ಲಿ ಭಯ ಬೀಳ್ತಾರೆ ಅಂತೇಳಿ ನಾನು ಹೇಳಿರಲಿಲ್ಲ.
ಓಕೆ.
ಆದರೆ ಅಲ್ಲಿಗೆ ಹೋದ್ಮೇಲೆ ಒಂದು ಪತ್ರ ಬರೆಯೋಂಥ ಅವಕಾಶ ಸಿಕ್ಕಿತ್ತು ನನಗೆ. ಅದು ಪತ್ರವನ್ನು ಬರೀಬೇಕಾದ್ರೂ ಕೂಡ ಆಗಿನ ಸಂದರ್ಭದಲ್ಲಿ ಪತ್ರಕ್ಕೂ ಅವಕಾಶ ಇರಲಿಲ್ಲ.
ಹ್ಮ್ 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 ಹ್ಮ್
ಏನು ಬರಿತೀವಿ ಅಂತೇಳಿ ಶಿಪ್ ಕ್ಯಾಪ್ಟನ್ಗೆ ನಾವು ತೋರಿಸಿ ಓದಿ ಹೇಳಿ ಅದರಲ್ಲಿ ಏನೂ ಇಲ್ಲ, ಭಾಳ ಪರ್ಸ್ನಲ್ ವಿಚಾರ ಅಂತಂದರೆ ಮಾತ್ರ ನಾವು ಪೋಸ್ಟ್ ಮಾಡ್ಬೋದಾಗಿತ್ತು, ಇಲ್ಲಾಂದರೆ ಪೋಸ್ಟ್ ಮಾಡೋಕ್ಕೆ ಅವಕಾಶ ಇರಲಿಲ್ಲ.
ಹ್ಮ್ ಹ್ಮ್ ಓಕೆ ಹಾ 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 ಹ್ಮ್ ಹ್ಮ್ ಓಕೆ ಓಕೆ
ಅದರಲ್ಲಿಂದ ವಾಪಸ್ ಬಂದಮೇಲೆ ತುಂಬ ಉತ್ಸುಕನಾಗಿದ್ದೆ ನಾನು.
ಹ್ಮ್ ಹ್ಮ್
ನೇವಿ ಸೇರಬೇಕು ಅಂತೇಳಿ.
ಓಕೆ.
ಆದರೆ ಮನೆಯ ವಾತಾವರಣ, ಬಡತನದ ವಾತಾವರಣ, ದುಡಿ ದುಡಿದು ಮನೆಯನ್ನು ಅಥವಾ ನನ್ನನ್ನು ನಾನು ಸಾಕ್ಕೋಬೇಕಾಗಿದ್ದರಿಂದ ಅದಕ್ಕೆ ಅವಕಾಶ ವಂಚಿತನಾದೆ.
ಹ್ಮ್. ಎಸ್. ಹ್ಮ್ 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 ಹ್ಮ್.
ಅದು ಈಗಲೂ ಕೊರಗಿದೆ ನನಗೆ.